Then how do we tolerate negativity? Sir ಹೇಳ್ತೀರಿ ಎಲ್ಲದು, ನಮ್ ಸುತ್ತಮುತ್ತ ನೆಗೆಟಿವಿಟಿ ತುಂಬ್ಕೊಂಡಿದೆ, ಎಲ್ರು ನನ್ನ ನೆಗೆಟಿವ್ ಆಗಿ ಟ್ರೀಟ್ ಮಾಡ್ತಾರೆ, ನೀವು ನಾನ್ ಹೇಗೆ ತಡ್ಕೋಬೇಕು, ನೀವ್ ಹೇಗ್ ತಡ್ಕೊಂಡಿದೀರಾ ಅಂತೆಲ್ಲ ಕೇಳ್ತಿರ್ತಾರೆ ಕೆಲವು. ಆ, ನಾವ್ ಹೇಗ್ ತಡ್ಕೊಂಡಿದೀವಿ ಅನ್ನಕ್ಕೆ ನಾವೇನು ದೊಡ್ಡ ಮೆಚೂರ್ಡ್ ಬುದ್ಧ ಅಲ್ಲ, ನಾವು ನಾವು ಕೂಡ ಮೆಚೂರ್ಡ್ ಆಗ್ತಾ ಇದೀವಿ. ಇವಾಲ್ವ್ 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 ಬೆಳೀತಾ ಇರೋಂಥದ್ದು. ಉದಾಹರಣೆಗಳಾದರೆ ಫಸ್ಟ್ ಬೂಟ್ ಕ್ಯಾಂಪ್ ಅಲ್ಲಿ ಫಸ್ಟ್ ಡೇ ಐದುವರೆಗೆ ನಾವು ಆ, ಇದು ಶುರು ಮಾಡಿದೀವಿ ಬೂಟ್ ಕ್ಯಾಂಪ್ ಅನ್ನ. ಫಸ್ಟ್ ಸೆಷನ್ ಎಷ್ಟು ಹುಚ್ಚಿರುತ್ತೆ ಅಂದ್ರೆ, ಮೊದಲ ಸೆಷನ್ ಐದುವರೆಗೆ ಮಾಡ್ತಾ ಇದೀವಿ ಕರ್ನಾಟಕದಲ್ಲಿ, ಜನ ಹೇಗ್ ಟ್ರೀಟ್ ಮಾಡ್ತಾರೆ ಅಂತ ಅಂದಾಗ it's worst, it's useless ಅನ್ನೋ ಕಾಮೆಂಟ್ಗಳು ಬಂದ್ವು. ಅವಾಗ ಹೆಂಗ್ ಸಿಟ್ಟು ಬಂದಿತ್ತು ಅಂದ್ರೆ, ಯೂಸ್ಲೆಸ್ ಫೆಲೋಗಳು ಸಂಜೆ ಕಾಮೆಂಟ್ ಮಾಡಿದ್ರೆ ಸರಿ, ಐದೂವರೆಗೆದ್ದು ನಮ್ಗೆ ನೆಗೆಟಿವ್ ಕಾಮೆಂಟ್ ಮಾಡಕ್ಕೆ ಹುಡ್ತಾರೆ. ಎರಡನೇ ಸೆಷನ್ ಅಲ್ಲಿ ಎಗ್ಗ ಮಗ ಜಾಡ್ಸ್ಬಿಟ್ಟಿದ್ದೆ ಕಾಮೆಂಟ್ ಮಾಡಿದವ್ರಿಗೆ. ಅಂದ್ರೆ ನಾಲ್ಕು ವರ್ಷದ ಹಿಂದೆ ನನ್ನ ಆಟಿಟ್ಯೂಡು ನನಗ್ ಕಾಮೆಂಟ್ ಮಾಡಿದವ್ರಿಗೆ ಯೂಸ್ಲೆಸ್ ಫೆಲೋ ಅನ್ನೋ ಬೈಯೋ ಮಟ್ಟಕ್ಕಿದ್ದೆ. ಅದಾಗಿ ನೆಕ್ಸ್ಟ್ ಇಯರ್ಗೆ ಆ ಒಂಚೂರು ಮೆಚುರಿಟಿ ಬಂತು. Let barking dogs bark, ಬೊಗಳೋ ನಾಯಿ ಬೊಗಳಲು ಬಿಡಿ ಅನ್ನೋ ಹಂತಕ್ ಬಂದು ಅವಾಗ ಏನ್ ಹೇಳಿದ್ವಿ ಅಂದ್ರೆ, ಇಷ್ಟೊತ್ತಿಗೂ ಬಂದ್ ನೆಗೆಟಿವ್ ಕಾಮೆಂಟ್ ಹಾಕ್ತಾರೆ, ನಾವು ಆನೆಗಳು, ಆನೆ ನಡೆಯೋ ದಾರಿಯಲ್ಲಿ ನಾಯಿ ಬೊಗಳುತ್ತಾ ಇರಲಿ ಅಂತ ಹೇಳಿದ್ವಿ. ಅಂದ್ರೆ ನಮ್ಗೊಂದು ಸುಪೀರಿಯಾರಿಟಿ, ನಾವು ಆನೆಗಳು ಅವರು ನಾಯಿಗಳು ಅಂತ ಟೀಕೆ ಮಾಡಿದ್ವಿ. ಬಟ್ ಥರ್ಡ್ ಬಂದಾಗ ಇನ್ನೊಂದ್ ಸ್ವಲ್ಪ ಮೆಚ್ಯೂರ್ ಆದ್ವಿ. ನಾವು ಆನೆಗಳಲ್ಲ, ನಾವು ನಾಯಿಗಳೇ, ಅವರು ನಾಯಿಗಳೇ, ನಾವು ಸ್ವಲ್ಪ ಲ್ಯಾಬ್ರಡಾರು, ಅವ್ರು ಸ್ವಲ್ಪ ಕೊಯ್ಯ ಕೊಯ್ಯ ನಾಯಿಗಳು, ಅವ್ರು ಬೊಗಳ್ತಾ ಇರೋ ನಾಯಿಗಳು, ನಾವು ಜಸ್ಟ್ ಹಿಂಗ್ ತಿರ್ಕೊಂಡ್ ನೋಡ್ಕೊಂಡ್ ಮುಂದಕ್ಕೆ ಹೋಗ್ತಾ ಇರ್ಬೇಕು. ನಾವು ಅಂತ ಕಾಂಜಿ ಪಿಂಜಿ ಮರಿ ಮರಿ ಚೋಟ ಮೋಟ ಡಾಗ್ಗಳ ಜೊತೆ ಎಲ್ಲ ಕಿತ್ತಾಡಕ್ ಹೋಗ್ಬಾರ್ದು ಅಂತ ಮೂರನೇ ಬೂಟ್ ಕ್ಯಾಂಪ್ ಅಲ್ಲಿ ಹೇಳಿದ್ದೆ. ಈ ಬೂಟ್ ಕ್ಯಾಂಪಿಗೆ ನಮ್ ಥಾಟ್ ಇನ್ನೂ ಚೇಂಜ್ ಆಗಿದೆ. Who unable to create they comment. ಅಂದ್ರೆ ಯಾರಿಗೆ ಏನನ್ನು ಸೃಷ್ಟಿ ಮಾಡಕ್ ಸಾಧ್ಯ ಇಲ್ವೋ, ತಾನೇನನ್ನೋ ಕ್ರಿಯೇಟ್ ಮಾಡಕ್ ಆಗೋದಿಲ್ವೋ, ಇನ್ನೊಬ್ರ ಬಗ್ಗೆ ಕಾಮೆಂಟ್ ಮಾಡ್ಕೊಂಡೇ ಬದುಕ್ತಾ ಇರ್ತಾರೆ. ಅವರನ್ನ ನಾವೇನಾದ್ರೂ ಇಂಥವ್ರು ನಮಗೆ ಹಿಂಗಂದ್ರು ಅಂತ ನಮ್ ಚಾನಲ್ ಅಲ್ಲಿ ಮೆನ್ಷನ್ ಮಾಡಿದ್ರೆ ದೊಡ್ಡ ಮನುಷ್ಯರಾಗ್ಬಿಡ್ತಾರೆ ಅವ್ರು. Making big happen. ಅವು ಯಾರೋ ಚೋಟ ಮೋಟಗಳು ಇರ್ತಾರೆ, ಅವ್ರನ್ನ ನಾವಿಲ್ಲಿ ಪ್ರಸ್ತಾಪ ಮಾಡಿದ್ವಿ ಅಂದ್ರೆ ಅವ್ರನ್ನ ದೊಡ್ಡ ಮನುಷ್ಯ ಮಾಡ್ದಂಗ ಆಗತ್ತೆ. ಹಂಗಾಗಿ ನಾವು ಕ್ರಿಯೇಟ್ ಮಾಡೋಕಿರೋರು, ಅವ್ರು ಕಾಮೆಂಟ್ ಮಾಡೋಕಿರೋರು. This is fourth stage. Fifth stage ಅಲ್ಲಿ ಇನ್ನೂ ಹೇಗೆ ನಾವು ಗ್ರೋತ್ ಆಗಿ ಬರ್ತೀವೋ ಗೊತ್ತಿಲ್ಲ. ಆ ಫಿಫ್ತ್ ಸ್ಟೇಜಿಗೆ ಬರುವಾಗ ನೀವು ಗ್ರೋತ್ ಆಗ್ಬೇಕು ನೆಕ್ಸ್ಟ್ ಲೆವೆಲ್ಗೆ. ಆ ಮೆಚುರಿಟಿನೇ ನಮ್ಮನ್ನ ಬುದ್ಧತ್ವದ ಕಡೆಗೆ ತೆಗೆದುಕೊಂಡು ಹೋಗುತ್ತೆ.